ಇಲ್ಲ ಮೇಡಮ್, ಅವರು ನಾವು ಅಜಗಜಾಂತರ ಸಿನಿಮಾದಿಂದ ಕಾಶಿನಾಥ್ ಅವರು, ಉಪೇಂದ್ರ ಅವರು ಒಟ್ಟಿಗೆ ಆವತ್ತಿನ ಒಟ್ಟಿಗೆ ಅರವಿಂದ್ ಅವರು ಟ್ರೂಪನ್ನು ಒಟ್ಟಿಗೆ ನಾವು ಪಾತ್ರ ಮಾಡಿದವರು. ಎಲ್ಲ ಪ್ರತಿಯೊಂದು ಈಗ ಉಷ್ ಪಿಕ್ಚರು, ಅಜಗಜಾಂತರ, ತರಲೆ ನನ್ನ ಮಗ, ಆಮೇಲೆ ನಾಟಕದಲ್ಲೂ ಕೂಡ ಅಷ್ಟೇ. ಅವರು ನಾವು ಸುಮಾರು ಒಂದು ಎಂಟು ಹತ್ತು ನಾಟಕ ಮಾಡಿದ್ದೀವಿ. ಸುಮಾರು ಎಷ್ಟು ಶೋ ಮಾಡಿದೆವು ನಮಗೆ ನೆನಪಿಲ್ಲ. ಆರ್ಕೆಸ್ಟ್ರಾ ಆಗ್ಬೋದು, ಇದಾಗ್ಬೋದು. ಬಟ್ ನಾನು ಒಂದು ತಿಂಗಳಿಂದ ಹೋಗಿ ಅವ್ರಿಗೆ ಮಾತಾಡ್ಸ್ಕೊಂಡು ಬಂದೆ. ಕುಂಭಮೇಳಕ್ಕೆ ಹೋಗಿದ್ದೆ, ನೆನಪು ಬಂತು. ಯಾರು ಅಂದ್ರಿಲ್ಲ, ಜನಾರ್ದನ್ ಅವ್ರು ಮೊನ್ನೆ ಹುಷಾರಿಲ್ಲ ಅಂದ್ರೆ ಕೇಳ್ಕೊಂಡು ಸುಮ್ಮನೆ ಹೋಗಿ ನಾನು ಜಲಗಂಗಾ ಕೊಟ್ಟು ಮಾತಾಡಿ ಒಂದು ಎರಡು ಎರಡೂವರೆ ಗಂಟೆ ಮಾತಾಡಿದೆ. ಎಲ್ಲ ಸ ಭಾಳ ಖುಷಿಯಿಂದ ಮಾತಾಡಿದ್ರು. ಹೇಳಿದೆ ನಾನು ಹೇಗಿದೆ ಆರೋಗ್ಯ ಅಂತ. ಇಲ್ಲ ಚೆನ್ನಾಗಿದೆ ಕಣೋ, ಏನು ತೊಂದರೆ ಇಲ್ಲ, ಊಟ ಹೇಗೆ, ನಿದ್ರೆ ಎಲ್ಲ ಚೆನ್ನಾಗಿ ಬರ್ತಾಯಿದೆ ಅದೇ. ಆಮೇಲೆ ಮತ್ತೊಂದು ಶಾಲು ಹೊದಿಸಿ, ಏ ಏನು ಕಣೋ ಇದು ಯಾಕೆ ಇದು ಮಾಡ್ತಾ ಇಲ್ಲ ಸರ್, ನಿಮ್ಮ ಆರೋಗ್ಯ ಸರಿ ಹೋಗಬೇಕು, ಮತ್ತು ನೀವು ಪಾತ್ರಗಳು ಮಾಡಬೇಕು ತಂದು. ಇಲ್ಲ ಕಣೋ ಈಗ ಆಗಲ್ಲ, ಏನು ಹೋದರೂ ಮೈಸೂರು ತನಕ ಹೋಗ್ಬೋದು ನಾನು, ಆಗ್ತಾಯಿಲ್ಲ ಮೊದಲಿನ ಥರ, ಏನೋ ಇದ್ದೀನಿ ಏನೋ ಮಾಡ್ತೇನೆ ಅಂತೇಳಿ ಸುಮಾರು ಭಾಳ ಚೆನ್ನಾಗಿ ಮಾತಾಡಿದರು. ಬಟ್ ಆ ವ್ಯಕ್ತಿ ಹಂಗೆ ಅಂದರೆ ಯಾರ ಜೊತೆ ಜಗಳ ಆಡಿ ಗೊತ್ತಿಲ್ಲ. ಭಾಳ ನೋ ನೋಡಲಿಕ್ಕೆ ದಪ್ಪ ಇದ್ದರು, ಇದಿದ್ರು ಅಂತ ನೋಡಿದ್ರೆ ಏನು ಹಿಂಗೆ ಅನ್ನೋ, ಬಟ್ ಭಾಳ ಮೃದು ಸ್ವಭಾವ. ಯಾವುದೋ ಒಂದು ವಿಷಯಕ್ಕೆ ನಾವು ಒಂದು ಸಿನಿಮಾ ಮಾಡ್ತೇವೆ, ಶ ಉಶ್ ಪಿಕ್ಚರ್ ಮಾಡುವಾಗ ಯಾವುದೋ ವಿಷಯಕ್ಕೆ ಸ್ವಲ್ಪ ಒಂದು ಚೂರು ಇವರು ಉಪೇಂದ್ರ ಅವರು ಸಿಟ್ಟು ಮಾಡ್ತಾರೆ, ಏಯ್ ಏನೋ ಜನ ಹೇಳಿದ್ರು ಗೊತ್ತಲ್ಲ, ಅಷ್ಟಕ್ಕೆ ಅವ್ರ ಮಕ್ಕಳು ಹತ್ತಂಗೆ ಬಿಕ್ಕಿ ಬಿಕ್ಕಿ ಹತ್ತರು. ಹತ್ತು ಬಿಟ್ಟು ಆಮೇಲೆ ಅವರು ಉಪೇಂದ್ರ ಗೊತ್ತಾಗ್ಬಿಡ್ತು. ಉಪೇಂದ್ರ ಗೊತ್ತಾಗ್ಬಿಟ್ಟು, ಏ ಏನು ಬಿರಾದಾರ ಜನ ಜನ ಏ ಅವ್ರು ಉಪೇಂದ್ರ ಬರೋ ಸಮಾಧಾನ ಮಾಡ್ತಾರೆ, ಇಲ್ಲ ಕಣೋ ನಾನು ಕೋಪ ಮಾಡಿ ನಾನು ಬೈದ್ಬಿಟ್ಟೇನು ಏನೋ ಅಂತ ಒಂದು ಮೃದು ಸ್ವಭಾವ. ಆಮೇಲೆ ಅವ್ರನ್ನ ಉಪ್ಪಿಟ್ಟು ಮಾಡ್ತಾಯಿದ್ವಿ. ಮಾಡಬೇಕಾದ್ರೆ ಅಲ್ಲಿ ಕೆಂಗೇರಿ ಇದರಲ್ಲಿ ಅವ್ರಿಗೆ ಎದೆ ನೋವು ಇದು ಆಗ್ತಾಯಿದೆ. ನನಗೆ ಗೊತ್ತಾಗಿದೆ, ಯಾಕೆ ಒಟ್ಟಿಗಿದ್ದವ್ರಲ್ಲ ನೋಡಿ ಹಿಂಗೆ ಮಾಡ್ತಾನೆ ಹಿಂಗೆ ಮಾಡ್ತಾರೆ, ಯಾಕೆ ಸರಿ, ಏ ಏನಿಲ್ಲ ಕಣೋ ಏನಿಲ್ಲ ಕಣೋ ಉಪೇಂದ್ರ ಅವ್ರಿಗೆ ಹೇಳ ನಾನು ಅಂದೆ. ಏ ಇಲ್ಲ ಇಲ್ಲ ಸ್ವಲ್ಪ ಏನಿದಾಯ್ತು ಮಾತ್ರೆ ಮಾತ್ರೆ ತೊಗೊಂಡು ನೋಡಿ ಮಧ್ಯಾಹ್ನ ಮೇಲೆ ಊಟ ಮಾಡಿ ನೋಡ್ತೀವಿ, ಪಾತ್ರ ಮಾಡೋಕ್ಕಾಗ್ತಾಯಿಲ್ಲ. ಆಮೇಲೆ ಏನು ಸರ್ ಆಗ್ತಿಲ್ಲ ಅವನು. ಆಮೇಲೆ ಉಪೇಂದ್ರ ಸರ್ ಹೋಗಿ ಹೇಳಿದೆ, ಸರ್ ಏಯ್ ಒಂದು ಕೂಡಲೇ ಅವರು ಗಾಡಿ ಕೊಟ್ಟು ಮತ್ತೆ ಇಲ್ಲಿ ನಾವು ಸೀದಾ ಜಯದೇವ್ ಹಾಸ್ಪಿಟಲ್ ಬಿರಾದ್ ಹೋಗಿ ಅವ್ರ ಮನೆ ಆಮಕಂಡು ಕರ್ಕೊಂಡು ಬಂದೆ. ಬಟ್ ಭಾಳ ಇದು ಯಾವ್ದು ಪಾತ್ರ ಮಾಡಿ ಅವನ್ನ ಒಂದೇ ರೂಮಿನಾಗೂ ಇದ್ದೀವಿ, ಹೊರಗಡೆ ಇದ್ದೀವಿ, ಎಲ್ಲ ಎಲ್ಲಿದ್ದರೂ ಕೂಡ ಆ ಮನುಷ್ಯಂದು ಏನು ಇದನ್ನೇ ಇಲ್ಲ. ಬಟ್ ನಮ್ಮ ಸಾಮಾನ್ಯ ಈಗ ನಾವು ಈಗ ಮೈಸೂರು ರಮಾನಂದವರು, ಡಿಂಗ್ರಿ ಅವರು, ಉಮೇಶ್ ಅಣ್ಣ, ಕರಿಬಸ ಎಲ್ಲರೂ ಒಟ್ಟಿಗೆ ಇದ್ದಲ್ಲ, ನಾವೆಲ್ಲರೂ ಹೆಂಗಿದ್ದೇವೆ ಒಂದು ಅಣ್ಣ ತಮ್ಮರು ಥರ. ಇವತ್ತಿಗೂ ಹೆಂಗಿದ್ದೇವೆ ಅಂದರೆ ನಮ್ಮ ಭೇದ ಭಾವನೆ ಇಲ್ಲ. ಆಮೇಲೆ ನಾವು ಒಟ್ಟಿಗೆಲ್ಲ ಮಾಡೋದು ಅಂದ್ರೆ ಇಲ್ಲ ಏನು ಅನ್ನಿಸ್ತದೆ ಸರ್, ಇಲ್ಲ ಕಣೋ ನಾವಿದ್ದಾಗೆಲ್ಲ ಒಟ್ಟಿಗೆ ಇರ್ತಿದ್ವಿ, ಕುರ್ಚಿ ಹಾಕೊಂಡು ಕೂತ್ಕೋತಿದ್ವಿ, ಏನೋ ಕಷ್ಟ ಸುಖ ಹಂಚ್ಕೋತಿದ್ವಿ, ಈಗ ಏನಾಗಿದೆ ಕ್ಯಾರವನ್ ಬಂದು ಒಬ್ರೊಬ್ರು ಇದಿಲ್ಲ, ಮೊನ್ನೆ ಎರಡು ಮೂರು ಪಿಕ್ಚರ್ ಹೋದೆ ಕಣ, ಏನು ಯಾರು ನಮ್ಮವ್ರು ಯಾರೆಲ್ಲ ಇದಾಯಿತು ಅಂತಂದರು. ಬಟ್ ಏನಾಗಿದೆ ಮೇಡಮ್, ಇಲ್ಲಿ ಈಗ ಹಳೆ ಕಲಾವಿದರು ಏನಿದ್ದಾರೆ ಅವರು ನಾಯಕ ನಟ ಇರ್ಬೋದು, ವಿಲನ್ ಇರ್ಬೋದು, ಹಾಸ್ಯ ನಟ ಇರ್ಬೋದು, ಅವ್ರ ಜಾಗಕ್ಕೆ ಇನ್ನೊಬ್ಬರು ತುಂಬಿಸೋಂಥ ಕಲಾವಿದರಿಗೆ ಬರೋದು ಕಷ್ಟ ಕಷ್ಟ. ಈಗ ನಾವೆಲ್ಲ ಏನೀಗ ಸುಮಾರು ನಾವು ಒಂದು ಐವತ್ತು ಅರವತ್ತು ವರ್ಷದಿಂದ ರಂಗಭೂಮಿ, ಆರ್ಕೆಸ್ಟ್ರಾ, ಜಾನಪದ, ರಸಮ ಎಲ್ಲ ಮಾಡ್ಕೊಂಡು ಬಂದಿದ್ದೀವಿ. ಏನಾಗಿದೆ ಅಂದರೆ ಈಗ ಒಂದು ಏನು ಇದಿದೆಯಲ್ಲ ಭಾಳ ಕಷ್ಟ ಇದೆ ಮೇಡಮ್. ಬಟ್ ಏನಾಗಿದೆ ಅಂಥವ್ರು ಮತ್ತು ಅವ್ರು ಹೇಗಿತ್ತು ಜನ ಅಂದರೆ ರಂಗಭೂಮಿಯಿಂದ ಬಂದವರು, ಯಾವ ಪಾತ್ರ ಕೊಟ್ಟು ಅವ್ರು ಲೀಲಾ ಜನ ಪಾತ್ರದ ಬಗ್ಗೆ ಇದನ್ನೇ ಇಲ್ಲ, ಅವ್ರು ಒಂಚೂರು ಕತೆ ಹೇಳ್ಬಿಟ್ರೆ ಸಾಕು. ಈಗ ನಾವು ಕೆಲವು ಸರಿ ಏನಾಗೋದು, ಸಾಯಂಕಾಲ ಐದು ಆರು ಗಂಟೆಗೆ ಮುಗಿಸ್ಬೇಕಂದಾಗ ನಾವು ಎಲ್ಲಿದ್ರೆ ನಾವು ಡೈರೆಕ್ಟ್ ಹೇಳಿಬಿಟ್ರೆ, ಏಯ್ ನೀವು bank janardhan ಡಿಗ್ರಿ ಇದ್ದರೆ ಮಾತಾಡ್ಕೊಳ್ಳಿ. ಸುಮಾರು ಸರಿ ಹಂಗೆ ಮಾಡಿದ್ದೀವಿ ನಾವು.
ಒಗ್ಗಟ್ಟಿತ್ತು, ಮಾತಾಡ್ಕೋತಿದ್ವಿ. ಮತ್ತು ನೀವೇನು ಮಾತಾಡ್ತೀರ, ನಾವು ಅವೆಲ್ಲ ಒಂದು ಒಡನಾಟ ಇತ್ತು. ಏನು ಕಷ್ಟ ಇದೆ, ಬಟ್ ಏನಾಗಿದೆ, ಒಳ್ಳೆಯ ವ್ಯಕ್ತಿ. ಬಟ್ ಇನ್ನೂ ಒಂದು
ಆರ್ಥಿಕವಾಗಿ ಹೇಗಿದ್ರು ಸರ್? ಈಗ ಅದೊಂದು ಇದೆ ಸರ್, ಈಗ ಹಿರಿಯ ನಟ ನಟಿಯರಿಗೆ ನಾನು ಗಮನಿಸಿದಂತೆ, ಇವಾಗ ನಾವು ಗಮನಿಸಿದಂತೆ ಅವ್ರ ಕೊನೆಗಾಲದಲ್ಲಿ ಆರ್ಥಿಕ ಸಂಕಷ್ಟದಲ್ಲೇ ಅವರು ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ನೀವು kannada ಸಿನಿಮಾಗಳಂತ ಬಂದಾಗ ಅಥವಾ ಇಷ್ಟು ದೊಡ್ಡ ಮಟ್ಟದಲ್ಲಿ ಸೇವೆ ಮಾಡಿರ್ತೀರ, ಬಟ್ ನಿಮ್ಮ ಸ್ಥಿತಿಗತಿಗಳು ಕಂಡಾಗ ನಮಗೆ ಅದೊಂಥರ ಭಾವುಕರಾಗ್ತೀವಿ ನಾವು ಕೂಡ. ಸೊ ಈ ಈ ಇದ್ರ ಬಗ್ಗೆ ಹೇಳೋದಾದ್ರೆ ಸರ್?
ಹೌದು ಇಲ್ಲ ಮೇಡಮ್, ಈಗ ಏನಾಗಿದೆ ಅಂದರೆ ಇದಕ್ಕೆಲ್ಲ ನಮ್ಮ ಸರ್ಕಾರ ಸಹಾಯ ಹಸ್ತ ನೀಡಬೇಕು. ಅದು ರಂಗಭೂಮಿ ಆಗಿರ್ಬೋದು, ಸಿನಿಮಾ ಆಗಿರ್ಬೋದು. ಏನಾಗಿದೆ ಅಂದರೆ ಮೊದಲೆಲ್ಲ ರಂಗಭೂಮಿಯಿಂದ ಬಂದವರು ಹೇಗೆ, ಈಗ ಅಣ್ಣವ್ರ ಕಾಲದಿಂದ ಅಣ್ಣವ್ರದ್ದೇನು ಬಳಗ ಇತ್ತಲ್ಲ, ಜಿ ಅಯ್ಯರ್ ಅವರು, ನರಸಿಂಹರಾಜು ಅವರು, ಸುಂದರಕೃಷ್ಣ ಅರಸು ಅವರು, ಸುಧೀರ್ ಅವರು, ಧೀರನ್ ಗೋಪಾಲ್ ಅವರು, ಇವರೆಲ್ಲ ಹೇಗಿದ್ರು ಅಂದರೆ ಎಲ್ಲ ರಂಗಭೂಮಿಯಿಂದ ಬಂದವರು. ಬುನಾದಿ ರಂಗಭೂಮಿ ಇದೆ ಆವಾಗಿತ್ತು. ಈಗೇನು ಬರ್ತಾ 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 ಕುಸಿತಾ ಇದೆ. ಇದಕ್ಕೇನಾದರೂ ಈಗ ಒಂದು ಸರ್ಕಾರ ಸಹಾಯ ಹಸ್ತ ನೀಡಿದರೆ ರಂಗಭೂಮಿನೂ ಉಳಿಯುತ್ತೆ, ಸಿನಿಮಾನೂ ಉಳಿಯುತ್ತೆ. ಸಹಾಯ ಹಸ್ತ ನೀಡಲಿಲ್ಲ ಅಂದರೆ ಬರ್ತಾ ಬರ್ತಾ ಯಾವ ಕಲಾವಿದರು ಸಿಗಲ್ಲ ಮೇಡಮ್.
ಹೇಗಿತ್ತು ಇವ್ರಿಗೆ ಆರ್ಥಿಕ ಸ್ಥಿತಿಗತಿ ಹೇಗಿತ್ತು?
ಇಲ್ಲ, ಆರ್ಥಿಕ ಅಂದರೆ ಅವ್ರು ಏನೊಂದು ಸ್ವಂತ ಮನೆ ಇದು ಮಾಡ್ಕೊಂಡಿದ್ರು. ಮನೆ ಹೋದಾಗೆಲ್ಲ ಇಲ್ಲ ಕಣ ಇದ್ರೆ ಒಂದು ಅಪಾರ್ಟ್ಮೆಂಟಲ್ಲಿದ್ದಾರೆ, ಮಗ ಇದ್ದಾರೆ, ಮಗ ನೋ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ. ಬಟ್ ಅವ್ರಿಗೆ ಇದೇನಿದ್ದಿಲ್ಲ. ಬಟ್ ಏನೋ ಅವ್ರ ಸ್ವಂತ ಮನೆ ಇತ್ತು, ಸ್ವಂತ ಮನೆ ಇದು ಮಾಡಿ ಮತ್ತೆ ಬೇರೆ ಇದು ಮಾಡಿ ಮಾಡಿದರು. ಬಟ್ ಹೋದ ಮನೆ ಭಾಳ ಖುಷಿಯಿಂದ ಮಾತಾಡೋರು ಅವ್ರು. ಯಾವ ನನಗೆ ಅವ್ರ ಜೊತೆ ಮಾತಾಡಿದಾಗ ನೋವಿದೆ ಅನ್ನೋಂಥ ಭಾವನೆನೇ ನಮಗೆ ಬರಲಿಲ್ಲ. ನಾಲ್ಕು ನಾಲ್ಕು ಸರಿ ಕೇಳಿದೆ, ಹೇಳಿ ಸರ್, ಇಲ್ಲ ಕಣೋ ಚೆನ್ನಾಗಿದ್ದೀರಿ ಕಣೋ, ಇಲ್ಲ ಏನಿಲ್ಲ, ನಿದ್ರೆ ಮಾಡ್ತೀನಿ, ಊಟ ಮಾಡಿ ವಾಕ್ ಹೋಗ್ತೀನಿ, ಒಂದು ಸ್ವಲ್ಪ ಇದು ಇದು ಏನು ಏನು ತೊಂದರೆ ಇಲ್ಲ, ಈಗಲೂ ನಾನು ಮಾಡ್ತೀನಿ, ಬಟ್ ಒಬ್ಬರು ಯಾರೋ ಜೊತೆ ಬೇಕು ನನಗೆ ಅನ್ನೋಂಥ ಮಾತಾಡಿದರು. ಭಾಳ ಕಷ್ಟ ಆಗುತ್ತೆ, ಯಾಕಂದ್ರೆ ನಾವು ಮೂವತ್ತು ಮೂವತ್ತೈದು ವರ್ಷದಾಗ ಒಟ್ಟಿಗಿದ್ದವ್ರು. ನನಗೆ ಗೊತ್ತಿಲ್ಲ, ರಾತ್ರಿ ನನಗೆ ಅವರು ವಿಠ್ಠಲ ಮೋರೆ ಅಂತ ಅವ್ರ ಸ್ನೇಹ ಇವರಿದ್ದಾರೆ, ರಿಲೇಷನ್ ಇದ್ದಾರೆ, ಭದ್ರಾವತಿಯಿಂದ ಫೋನ್ ಮಾಡಿದ್ರು ಐದುವರೆಗೆ. ಏನಣ್ಣ ಏ ಹಿಂಗೆ bank janardhan ಹಿಂಗೆ ಆಯಿತು ಬಿರಾದಾರೆ ಎರಡು ಎರಡುವರೆಗೆ ಅಂದ್ರೆ. ಹಾಗಾಗಿ ಈಗ ಇಲ್ಲಿ ಬಂದಿದ್ವಿ, ನಾವು ಬಂದಿದ್ದು ಈಗ ಕಲಾಕ್ಷೇತ್ರದಲ್ಲಿ ಕರ್ಕೊಂಡು ಬರ್ತಾರೆ ಅಂತ.